ನಮಸ್ತೆ ಸ್ನೇಹಿತರೆ, Kavitha Fashion Loka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ boat neck, princess cut blouse ಮತ್ತು ಬಾರ್ಡ್ರ್ ಇದೆ. ತುಂಬ ಬಾರ್ಡ್ರಲ್ಲಿ ಡಿಸೈನ್ ಮಾಡಬೇಕಿದು. ತುಂಬ ಚೆನ್ನಾಗಿದೆ ಇದು ಡಿಸೈನ್. ಇದು ಇದು ಬಂದು ಡಾರ್ಕು ಪಿಂಕ್ ಮೆರೂನು ಬ್ಲೌಸ್ ಇದು. ಸ್ಯಾರಿ ಬಂದು ಮೆಂತ್ಯ ಕಲರ್, ಸ್ವಲ್ಪ ಡಾರ್ಕ್ ಇದೆ ಇದು. ಅವರು ನಮಗೆ ಈ ಥರ ಡಿಸೈನ್ ಮಾಡಿ ಅಂತ ಅವರೇ ಫೋಟೋ ಕಳಿಸಿದ್ರು ನೋಡಿ, ಅದೇ ಥರನೇ ಮಾಡ್ತಾಯಿದ್ದೀನಿ ನಾನಿದು. ಇದು ಲೆಂತ್ ಬಂದು ನಾಲ್ಕು ಹದಿನಾಲ್ಕು ಇಂಚಿದೆ, ಶೋಲ್ಡರ್ ಬಂದು ಏಳುವರೆ ಇಂಚಿದೆ, ಶ ಭುಜ ಒಂದು ಏಳುವರೆ ಇಂಚಿದೆ. ಇದು ನೆಕ್ ನೆಕ್ ವಿಡ್ತು ಬಂದು ನಾಲ್ಕು ಇಂಚಿದೆ ಮತ್ತು ಶೋಲ್ಡರ್ ಬಂದು ಮೂರುವರೆ ಇಂಚಿದೆ ಇದು. ನಾನು ಫ್ರಂಟು ಬ್ಯಾಕು ನೋಡಿ ಈ ಥರ ಎಲ್ಲ ಕಟ್ಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಲೈನಿಂಗ್ ಕಟ್ಟಿಂಗ್ ಮಾಡಿಕೊಂಡು ಅದು ಬ್ಲೌಸ್ ಪೀಸ್ಗೆ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬಾರ್ಡ್ರ್ ಬಂದು ಹತ್ತು ಇಂಚಿದೆ ಬಾರ್ಡ್ರು. ಡಿಸೈನ್ ತೋ ಕಸ್ಟಮರ್ ತೋರಿಸಿದ್ರು ನಮಗೆ, ಇದೇ ಥರ ಡಿಸೈನ್ ಮಾಡಿಕೊಡಿ ಅಂತ. ಇದು ಮೆರೂನು ಗೋಲ್ಡ್ ಮಿಕ್ಸಿಂಗ್ ಕಲರು ನೋಡಿ. ಅದು ಡಿಸೈನ್ಗೆ ನಾನು ಎಷ್ಟು ಬೇಕೋ ಆ ಥರ ಬಟ್ಟೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಎರಡು ಇಂಚ್ ಎರಡೂವರೆ ಇಂಚ್ ಅಷ್ಟು ಅಗಲಕ್ಕೆ ಕಟ್ ಮಾಡಿಕೊಂಡು ನಾನು ಇದಕ್ಕೆ ಕ್ಯಾನ್ವಾಸ್ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು. ಇದಕ್ಕೆ ಲೆಂತ್ ಬಂದಿದ್ದು ಹತ್ತು ಇಂಚ್ ಬರುತ್ತೆ ಲೆಂತ್ ಇದು. ಕ್ಯಾನ್ವಾಸು ನಾನು ಎರಡೂ ಎರಡು ಎರಡು ಬೇಕಾಗತ್ತೆ, ಆ ಕಡೆ ಒಂದು ಈ ಕಡೆ ಒಂದಕ್ಕೆ. ಬ್ಯಾಕ್ ಡಿಸೈನ್ ಮಾಡ್ತಾ ಇರೋದು ಇವಾಗ ನಾನು ಇದಕ್ಕೆ. ನೋಡಿ, ಅದನ್ನು ನಾನು ನೋಡ್ಕೊಳ್ತಾ ಇದ್ದೀನಿ ನಾನು, ಸಾಕಾ ಬೇಕಾ, ಕ್ಯಾನ್ವಾಸ್ ಜಾಸ್ತಿ ಆಗುತ್ತಾ ಕಮ್ಮಿ ಆಗುತ್ತಾ ಅಂತ ನೋಡ್ಕೊಂಡು ಮಾಡ್ತಾಯಿದ್ದೀನಿ. ಇದು ಬೋಟ್ ನೆಕ್ಗಳಲ್ಲಿ ತುಂಬ ಡಿಸೈನ್ಸ್ಗಳಿದ್ದಾವೆ, ತುಂಬ ಚೆನ್ನಾಗಿದ್ದಾವೆ ಡಿಸೈನ್ಸ್ಗಳು. ಏನಂದರೆ ಬಾರ್ಡ್ರುಗಳು ಸ್ವಲ್ಪ ದೊಡ್ಡದಾಗಿರಬೇಕು ಅಷ್ಟೇ, ಇದ್ದರೆ ಡಿಸೈನ್ಸ್ ಬರುತ್ತೆ ನೋಡಿ. ನಾನು ಇದನ್ನು ಒಂದೂವರೆ ಒಂದು ಕಾಲು ಒಂದು ಕಾಲು ಇಂಚಿಗೆ ಫೋಲ್ಡಿಂಗ್ ಮಾಡಿಕೊಂಡು ಒಂದು ಆರು ಎಳೆ ಮಾಡಿಕೊಂಡು ಅದನ್ನು ಕಟ್ ಮಾಡ್ಕೊಳ್ತೀನಿ ನಾನು. ಬೇಕಾದ ನಮಗೆ ಈ ಥರ ಬರ ಮಾಡೋಕ್ಕಾಗಲ್ಲ ಅಂದವ್ರು ಏನು ಮಾಡ್ಬೋದು, ಅವ್ರು ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೋದು. ನಾನಿವಾಗ ಈ ಬಾರ್ಡ್ರನ್ನ ಬಾರ್ಡ್ರ್ ಪೀಸಿಗೆ ಕ್ಯಾನ್ವಾಸ್ನ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು. ಅದು ಉಲ್ಟಾ ಸೀದಾ ಅಂತ ನೋಡ್ಕೊಳ್ತಾ ಇದ್ದೀನಿ ನಾನು ಅದನ್ನು. ಸೆಂಟ್ರಲ್ಲಿ ಒಂದೊಂಚೂರು ಜಾಯಿಂಟ್ ಇತ್ತು, ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಇವಾಗ ನೋಡಿ, ಒಂದು ಸ್ಟ್ರೈಟ್ ಲೈನ್ ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು ಇವಾಗ ಇದನ್ನು. ಅದು ಏನು ಕರ್ಲ್ ಶೇಪ್ ಎಲ್ಲ ಏನು ಮಾಡ್ಕೊಳ್ಳಲ್ಲ, ಸ್ಟ್ರೈಟ್ ಲೈನ್ ಸ್ಟಿಚಿಂಗ್ ಮಾಡ್ಕೊಳ್ತೀನಿ. ಬೇಕಾದವರು ಐರನ್ ಮಾಡಿಸ್ಕೊಳ್ಬೋದು, ನಾನು ಐರನ್ ಮಾಡ್ಕೊಳ್ಳಲ್ಲ. ನಾನು ಹಂಗೆ ಒಂದು ಸ್ಟಿಚಿಂಗ್ ಹಾಕ್ಕೊಂಡು ಮಾಡ್ಕೊಳ್ತೀನಿ. ಈಗ ನೋಡಿ, ಬ್ಯಾಕು ನೋಡಿ ತಗೊಳ್ಕೊಳ್ತಾ ಇದ್ದೀನಿ, ಕರೆಕ್ಟ್ ಇದೆಯಾ, ಜಾಸ್ತಿ ಇದೆಯಾ, ಕಮ್ಮಿ ಇದೆಯಾ ಅಂದ್ಬಿಟ್ಟು ಅದು ಕಟ್ ಮಾಡ್ಕೊಳ್ತೀನಿ. ಅದು ಡಿಸೈನು ಬೇರೆ ಬರುತ್ತೆ, ಅದಕ್ಕೆ ಕಟ್ ಮಾಡಿಕೊಂಡು ಅದಕ್ಕೆ ನ್ಯಾಚ್ ಇಟ್ಕೊಳ್ತೀನಿ ನಾನು. ನಾನು ಅದನ್ನು ರೆಡಿ ಮೇಲೆ ಮಾರ್ಕ್ ಮಾಡ್ಕೊಳ್ತೀನಿ ಸೀದಾ ಮೇಲೇ. ಇದು ಸೀದಾ ಮಾಡ್ದೆ ಉಲ್ಟಾ ಮಾಡ್ದೆ ನೋಡಿದಾಗ ಇದು ಬ್ಯಾಕ್ ಪೀಸ್ನ ಉಲ್ಟಾ ಇಟ್ಕೊಳ್ಬೇಕು, ಲೈನಿಂಗ್ ಕಾಣೋ ಥರ. ಮತ್ತು ನಾವು ಬಾರ್ಡ್ರು ಮಾಡಿ ಬಾರ್ಡ್ರ್ ಇಡ್ತಾರಲ್ವ, ಅದನ್ನು ಉಲ್ಟಾ ಇಟ್ಕೊಂಡು ನೋಡಿ ಈ ಥರ ಸ್ಟಿಚಿಂಗ್ ಹಾಕ್ಕೊಳ್ಬೇಕು. ಅದು ನಾವು ಯಾವ ಥರ ಕಟ್ಟಿಂಗ್ ಮಾಡ್ಕೊಂಡಿದ್ರೋ ಆ ಥರ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಹಾಕ್ಕೊಳ್ಬೇಕಿದು. ನಾನೇ ಎರಡು ಸತಿ ಹಾಕ್ಕೊಳ್ತೀನಿ. ಫಸ್ಟು ಒಂದು ಸತಿ ಹೊಲ್ದು ನೋಡ್ತೀನಿ ನಾನದು, ನನಗೆ ಕಂಫರ್ಟ್ ಆಗಲಿಲ್ಲ ಅಂದರೆ ತಿರ್ಗಾ ಇನ್ನೊಂದು ಸತಿ ಎರಡು ಸತಿ ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು ಅದನ್ನು. ಮತ್ತು ಏನಂದರೆ ಆ ಸೆಂಟ್ರಲ್ಗಳಲ್ಲಿ ಕಚ್ಚಳಿರುತ್ತಲ್ಲ, ಅದು ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ಬೇಕು. ನೋಡಿ, ನಾನು ಎಡ್ಜಿಗೆ ಒಂಚೂರು ಕ್ಯಾನ್ವಾಸ್ ಬಿಟ್ಟು ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು ಇದನ್ನು. ಅಟ್ಯಾಚ್ ಮಾಡ್ಕೊಂಡು ನೋಡಿ, ಕ್ಯಾನ್ವಾಸ್ ಎಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಳ್ತೀನಿ. ಕ್ಲೀನಾಗಿ ಕಟ್ ಮಾಡ್ಕೊಂಡಾಗ ಏನಾಗುತ್ತೆ, ನಾವು ಯಾವ ಥರ ಶೇಪ್ ಹೊಲ್ದಿರ್ತೀವಿ ಅದು ಸ್ವಲ್ಪ ಶೇಪು ಕ್ಲೀನಾಗಿ ಕುತ್ಕೊಳ್ಳುತ್ತೆ. ಇದು ತುಂಬ ಚೆನ್ನಾಗಿದೆ ಡಿಸೈನ್ ಇದು. ನೋಡಿ, ಫೈನಲಲ್ಲಿ ಯಾವ ಥರ ಬರುತ್ತೆ ಅಂತ. ಇದು ನಿನ್ನೆ ಒಬ್ರದ್ದು ಹೊಲ್ದಿದ್ನಲ್ಲ, ಅವ್ರದ್ದೇ ಬ್ಲೌಸ್ ಇದು. ಅವರೇ ಡಿಸೈನ್ಸು ಕಳಿಸಿದ್ರು, ಇದೇ ಥರ ಡಿಸೈನ್ಸ್ ಮಾಡಿ ಅಂತ. ನಾನು ಇವಾಗ ಅದೇ ಥರ ಡಿಸೈನ್ಸ್ ಮಾಡ್ತಾಯಿದ್ದೀನಿ ನೋಡಿ. ಇದು ಇದು ಒಂದು ಸೈಡ್ ಆಯ್ತು. ಇವಾಗ ಅದು ಕೆಳಗಡೆ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ನಲ್ವ, ಅದಕ್ಕೇನು ಮಾಡ್ತೀನಿ ನಾನು, ಲೆಂತ್ ನೋಡ್ಕೊಳ್ತಾ ಇದ್ದೀನಿ, ಜಾಸ್ತಿ ಇದೆಯಾ ಕಮ್ಮಿ ಇದೆಯಾ ಅಂದ್ಬಿಟ್ಟು. ಆಮೇಲೆ ಇದು ಕಚ್ಚೆ ನಾವು ಅಟ್ಯಾಚ್ ಮಾಡಿದಾಗ ಕಾಣುತ್ತೆ ಅಂದ್ಬಿಟ್ಟು ಏನು ಮಾಡ್ತೀನಿ ನಾನು, ಒಂದು ಇಂಚು ಲೈನಿಂಗ್ ಪೀಸ್ ಕಟ್ ಮಾಡಿಕೊಂಡು ಅದನ್ನು ಎರಡು ಫೋಲ್ಡ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡ್ಕೊಂಡು ಅಟ್ಯಾಚ್ ಮಾಡ್ಕೊಳ್ತೀನಿ. ಮತ್ತು ಇದು ಕೆಳಗಡೆದು ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಉಕ್ಸ್ ಪಟ್ಟಿ ಈ ಪಟ್ಟಿ ಸ್ವಲ್ಪ ಲೆಂತ್ ಬರುತ್ತಲ್ವ, ಅದಕ್ಕೆ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಈ ಥರ ಅಟ್ಯಾಚ್ ಮಾಡ್ಕೊಳ್ಳೋದ್ರಿಂದ ಕಚ್ಚೆಗಳು ಕಾಣಲ್ಲ, ಕ್ಲೀನಾಗಿ ಕುತ್ಕೊಳ್ಳುತ್ತೆ. ಇಲ್ಲಾಂದರೆ ನಾವು ಡೈರೆಕ್ಟಾಗಿ ಹಂಗೆ ಅಟ್ಯಾಚ್ ಮಾಡೋಕ್ಕೆ ಹೋಗ್ತೀನಿ ಅಂದರೆ ಹಿಂದೆ ಅಸಹ್ಯ ಆಗುತ್ತೆ. ಇವು ರೇಷ್ಮೆ ಸೀರೆ ಸ್ವಲ್ಪ ಬಾರ್ಡ್ರ್ ಸೀರೆಗಳಿರೋದ್ರಿಂದ ಅದು ಎಳೆ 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 ಬಿಟ್ಕೊಂಡ್ಬಿಡುತ್ತೆ ಅದು. ನೋಡಿ, ನಾನು ಇವಾಗ ಇದನ್ನು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಅಟ್ಯಾಚ್ ಮಾಡ್ಕೊಂಡು ಎರಡು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು ಇವಾಗ ಇದನ್ನು. ನೋಡಿ, ಇದು ಒಂದು ಸೈಡ್ ರೆಡಿ ಆಯಿತು. ಮತ್ತು ಹುಕ್ಸ್ ಪಟ್ಟಿ ಹೈ ಪಟ್ಟಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎರಡು ಸೈಡನ್ನು ರೆಡಿ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಬ್ಯಾಕಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗೆಲ್ಲನೂ ಬ್ಲೌಸುಗಳಿಗೆ ಆದಷ್ಟು ಇದೇ ಥರ ಡಿಸೈನ್ಸುಗಳು, ಅಂದರೆ ಕರ್ಲ್ ಶೇಪ್ ಡಿಸೈನ್ಸುಗಳು, ಮತ್ತು ಮಿಷಿನ್ ವರ್ಕ್ ಮಾಡಬೇಕಾದ್ರೂ ಸಹ ಇದೇ ಥರ ಮಾಡಿಸ್ಕೊಳ್ತಾರೆ. ಈ ಥರ ಪ್ಯಾಚ್ ವರ್ಕ್ ಮಾಡ್ಕೊಳ್ಬೇಕಾದ್ರೂ ಸಹ ಇದೇ ಥರ ಮಾಡಿಸ್ಕೊಳ್ತಾರೆ. ಅಲ್ಲಿ ಮೇಲೊಂದು ಬಟನ್ ಬರುತ್ತೆ ಅದು. ನಾನಿವಾಗ ಮೇಲೆ ಬ್ಯಾಕು ಎರಡೂವರೆ ಇಂಚ್ ನೆಕ್ ಕಟ್ ಮಾಡ್ಕೊಂಡಿದ್ನಲ್ವ, ಅದನ್ನು ಕ್ಲೀನಾಗಿ ಲೈನಿಂಗ್ ಪೀಸಲ್ಲಿ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಅಟ್ಯಾಚ್ ಮಾಡಿಕೊಂಡು ನ್ಯಾಚ್ ಇಟ್ಕೊಳ್ತಾ ಇದ್ದೀನಿ ಕ್ರಾಸ್ ಪೀಸನ್ನ ಅಟ್ಯಾಚ್ ಮಾಡಿಬಿಟ್ಟು. ಅದು ನಮಗೆ ಒಂದು ಕಾಲು ಇಂಚಷ್ಟು ಫೋಲ್ಡಿಂಗ್ ಮಾಡಿಕೊಂಡು ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣಗೆ ಮಡ್ಚ್ಕೊಂಡು ನೋಡ್ಕೊಳ್ತಾ ಇದ್ದೀನಿ ನಾನದು. ಫಿನಿಶಿಂಗು ತುಂಬ ಮುಖ್ಯ ಬ್ಲೌಸುಗಳಲ್ಲಿ. ಮತ್ತು ನೆಕ್ ಡಿಸೈನುಗಳು ಅವ್ರು ಯಾವ ಥರ ಹೇಳ್ತಾರೋ ಆ ಥರ ಹೊಲ್ದ್ಕೊಳಕ್ಕೆ ನಾವು ರೆಡಿಯಾಗಿರಬೇಕು ಆ ಥರ. ನೋಡಿ, ಈಗ ಇದು ಬ್ಯಾಕೆಲ್ಲ ರೆಡಿ ಆಯಿತು. ನೋಡಿ, ಈ ಥರ ಬಂದಿದೆ ಬ್ಯಾಕು ಇವಾಗಿದು. ಈಗ ಫ್ರಂಟು ತೋರಿಸ್ತೀನಿ ನೋಡಿ. ಫ್ರಂಟು ಅವ್ರು ಬೋಟ್ ನೆಕ್ ಡಿಸೈನ್ ಕೊಟ್ಟಿದ್ದಾರೆ, ಮತ್ತು ಪ್ರಿನ್ಸಸ್ ಕಟ್ ಕೊಟ್ಟಿದ್ದಾರೆ. ಇದಕ್ಕೆ ನೆಕ್ಕನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಕನ್ನು ಡೈಮಂಡ್ ಶೇಪ್ ಕಟ್ ಮಾಡಿಕೊಂಡು ಎರಡು ಇಂಚ್ ಮೂರು ಇಂಚಿಗೆ ಮೂರುವರೆ ಇಂಚಿಗೆ ಹಾಗೆ ಮೂರು ಇಂಚಿಗೆ ಆ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನಿದು ನೀರು ಕ್ಯಾಪ್ ಇತ್ತು, ಅದು ಡಿಸೈನ್ ಮಾಡೋಕ್ಕೆ ನೋಡಿ ಈ ಥರ ಬರ್ಕೊಳ್ತಾ ಇದ್ದೀನಿ ನಾನು ಇವಾಗ. ನಾನಿದು ಕ್ಯಾನ್ವಾಸು ಕ್ರಾಸ್ ಶೇಪ್ ಇರೋದ್ರಿಂದ ಅದು ಕ್ರಾಸಾಗಿ ಕಟ್ ಮಾಡ್ಕೊಳ್ಳೋಕೆ ಬರಲಿಲ್ಲ. ಅದಕ್ಕೆ ನಾನು ಈ ಥರ ಐಡಿಯಾ ಮಾಡಿ ಬಾಟ್ಲದ್ದು ಮುಚ್ಚಳ ಇರುತ್ತಲ್ವ, ಅದನ್ನು ಅಟ್ಯಾಚ್ ಮಾಡ್ಕೊಳ್ತಾ ಇ ಬರ್ಕೊಳ್ತಾ ಇದ್ದೀನಿ. ಮತ್ತು ಹಿಂದೆ ಕಡೆ ಸಹ ಕಾಣುತ್ತೆ ನಮಗೆ ನಾವು ಮಾರ್ಕ್ ಮಾಡಿರೋದು, ಅದನ್ನು ನೋಡಿಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಕ್ಯಾನ್ವಾಸ್ ಸಹ ಇವಾಗ ಯಾವ ಥರ ಡಿಸೈನ್ ಕಟ್ ಮಾಡ್ಕೊಂಡಿದ್ದೀರೋ ಆ ಥರ ಡಿಸೈನಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಇದು ಫ್ರಂಟಲ್ಲಿ ಬರುತ್ತೆ ಇದು. ಆ ಬ್ಯಾಕಲ್ಲಿ ಅವ್ರ ಡಿಸೈನ್ ತೋರಿಸಿದ್ರು, ಫ್ರಂಟಲ್ಲಿ ಪ್ಲೈನ್ ಕಾಣಿಸುತ್ತಲ್ವ ಅಂದ್ಬಿಟ್ಟು ಬಾರ್ಡ್ರ್ ಬೇರೆ ಮಿಕ್ಕಿತ್ತು, ಸ್ವಲ್ಪ ದೊಡ್ಡ ಬಾರ್ಡ್ರ್ ಅಲ್ವ, ಹತ್ತು ಇಂಚ್ ಬಾರ್ಡ್ರ್ ಇದು. ನಾನೇನು ಮಾಡಿದ್ದೀನಿ, ಬ್ಯಾಕದು ಎರಡು ಎರಡೂವರೆ ಇಂಚು ಬಾರ್ಡ್ರ್ ಸ್ಲೀವಿಗೆ ಹಾಕಿದ್ದೀನಿ. ಈ ಸ್ಲೀವಿಗೆ ಬರೋ ಬಾರ್ಡ್ರ್ ತೊಗೊಂಡು ಡಿಸೈನ್ ಮಾಡಿದ್ದೀನಿ ಇದನ್ನು. ನೋಡಿ, ಇವಾಗ ನಾವು ಯಾವ ಥರ ಕ್ಯಾನ್ವಾಸ್ ಅಟ್ಯಾಚ್ ಮಾಡ್ಕೊಂಡಿದ್ರು ಆ ಥರದ್ರಲ್ಲೇ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ಸೇಮು ಎರಡು ಸತಿ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು ಇದನ್ನು. ಏನಂದರೆ ಸ್ವಲ್ಪ ಕ್ಲೀನಾಗಿ ಬರುತ್ತೆ, ಮತ್ತು ನಾವು ಒಂದಲ್ಲಿ ಹೆಚ್ಚು ಕಮ್ಮಿ ಮಾಡಿದರೆ ಇನ್ನೊಂದಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಬೋದಲ್ವ ಅನ್ನೋದಕ್ಕಷ್ಟೇ ಇದು. ನೋಡಿ, ಇವಾಗೆಲ್ಲನೂ ಗಚ್ಚೆಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಕು ಕ್ರಾ ಈ ಥರ ಶೇಪ್ ಬಂದಾಗ ಏನು ಮಾಡಬೇಕು, ಕ್ಲೀನಾಗಿ ಕಚ್ಚೆಲ್ಲ ಕಟ್ ಮಾಡಿಕೊಂಡು ತಿರುಗಿಸ್ಕೊಳ್ಳೋದ್ರಿಂದ ಶೇಪು ನಾವು ಯಾವ ಥರ ಮಾಡಿರ್ತೀರೋ ಆ ಥರ ಮಾಡ್ಕೊಳ್ಬೋದು. ಮಾಡ್ಕೊಂಡಾದ್ಮೇಲೆ ಐರನ್ ಮಾಡೋದು ಇನ್ನೂ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಅದು. ನೋಡಿ, ಈ ಥರ ನಾನು ಎರಡು ಪೀಸ್ನ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಸ್ಲೀವ್ ನೆಕ್ಕಿಗೆ ಬರುತ್ತೆ, ಫ್ರಂಟ್ ನೆಕ್ಕಿಗೆ ಬರುತ್ತೆ. ಇವಾಗೆಲ್ಲ ಕಚ್ಚೆಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಷ್ಟ ಕಟ್ ಮಾಡಿಕೊಂಡು ನ್ಯಾಚ್ ಹೊಡ್ಕೊಂಡು ಕ್ಲೀನಾಗಿ ತಿರುಗಿಸ್ಕೊಳ್ತೀನಿ. ಅದೊಂದು ಸ್ವಲ್ಪ ಸ್ಟಿಚಿಂಗು ದೊಡ್ಡದಾಗಿ ಹಾಕ್ಬಿಟ್ಟಿದ್ದೆ, ಅದಕ್ಕೆ ಹಂಚು ಕಟ್ ಮಾಡ್ಕೊಳ್ತಾ ಇದ್ದೆ. ನೋಡಿ, ಇವಾಗ ಇದನ್ನು ನ್ಯಾಚೆಲ್ಲ ಕ್ಲೀನಾಗಿ ಹೊಡ್ಕೊಂಡು ತಿರುಗಿಸ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ನೋಡಿ, ಈ ಥರ ಬರುತ್ತೆ ಶೇಪ್ ಇದು. ನಾನೀಗ ಅದ್ರ ಮೇಲೇ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು. ಅದು ಎಲ್ಲೆಲ್ಲಿ ಶೇಪ್ ತಿರುಗಿಲ್ಲೋ ಅದ್ರಲ್ಲಿ ಸ್ವಲ್ಪ ಈ ಥರ ಮಾಡಿಕೊಂಡು ಈ ಥರ ತಿರುಗಿಸ್ಕೊಳ್ತೀನಿ ನಾನು ಇವಾಗಿದು. ತುಂಬ ಚೆನ್ನಾಗಿದೆ. ಏನಂದರೆ ಈ ಥರ ನೆಕ್ ಡಿಸೈನ್ ಮಾಡಬೇಕಂದ್ರೆ ಬಾರ್ಡರ್ ಸ್ವಲ್ಪ ದೊಡ್ಡದಾಗಿದ್ದರೆ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಈ ಮೂರು ಇಂಚು ಆ ಥರ ಏನೋ ಚಿಕ್ಕದಾಗಿ ಕೊಟ್ಬಿಟ್ರೆ ಇವಕ್ಕೆಲ್ಲ ಜಾಯಿನ್ ಮಾಡ್ಕೊಂಡು ಮಾಡಬೇಕಾಗತ್ತೆ, ಆ ಥರ ಆಗ್ಬಿಡುತ್ತೆ. ನೋಡಿ, ನಾನು ಫ್ರಂಟಲ್ಲಿ ಪ್ರಿನ್ಸಸ್ ಕಟ್ಟೆಲ್ಲ ಹೊಲ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಮಾತ್ರ ಅಟ್ಯಾಚ್ ಮಾಡಬೇಕಷ್ಟೇ ಅದು. ಅದಕ್ಕೆ ನಾನು ಮಾರ್ಕು ನೋಡ್ತಕೊ ನೆಕ್ಕುದೆಲ್ಲ ನೋಡ್ಕೊಳ್ತಾ ಇದ್ದೀನಿ, ಶೋಲ್ಡರೆಲ್ಲನೂ. ನನಗೆ ಆ ಕಡೆ ಈ ಕಡೆ ಜಾರುತ್ತೆ ಅಂದರೆ ನಾನು ಒಂದು ಗುಂಡು ಪಿನ್ ಹಾಕ್ಕೊಂಡು ಕ್ಲೀನಾಗಿ ಅದಕ್ಕೆ ಫಿಕ್ಸ್ ಮಾಡಿಕೊಂಡು ನಮಗೆ ಯಾವ ಥರ ಬೇಕು ಕಂಫರ್ಟ್ ಕಂಫರ್ಟಾಗಿ ಹೊಲ್ಕೊಳ್ತೀನಿ ನಾನು ಇದನ್ನು. ನೋಡಿ, ಹಿಂದೆ ಎಲ್ಲ ಸ್ವಲ್ಪ ಕಚ್ಚೆಲ್ಲ ಅದು ಜಾಸ್ತಿನೇ ಮಾಡ್ಕೊಂಡಿದ್ದೆ. ಜಾಸ್ತಿ ಆದರೂ ಪರವಾಗಿಲ್ಲ, ಕಮ್ಮಿ ಮಾತ್ರ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ನೋಡಿ, ಈ ಕಡೆ ಒಂದು ಸೈಡ್ ಆಯಿತು, ಈ ಕಡೆಯೂ ಸಹ ಅದೇ ಥರನೇ ಗುಂಡು ಪಿನ್ ಅಟ್ಯಾಚ್ ಮಾಡಿಕೊಂಡು ಅದು ಎಲ್ಲಿಗೆ ಅಟ್ಯಾಚ್ ಆಗುತ್ತೋ ಅಲ್ಲಿಗೆ ಹೊಲ್ಕೊಳ್ತೀನಿ. ಆಮೇಲೆ ನಾನೇನು ಮಾಡ್ತೀನಿ, ಒಳಗಡೆಗೆ ಅದನ್ನು ನಾನು ಕೈಯಲ್ಲೇ ಹೆಮ್ಮಿಂಗ್ ಮಾಡಿಬಿಡ್ತೀನಿ ಅದನ್ನು ನಾನು. ಈ ಥರ ಮಾಡೋದ್ರಿಂದ ನಮಗೆ ಬಟ್ಟೆನೂ ವೇಸ್ಟ್ ಆಗೋಲ್ಲ, ತುಂಬ ಚೆನ್ನಾಗಿಯೂ ಬರುತ್ತೆ ಇದು. ನೋಡಿ, ಇದು ಸೆಂಟ್ರಲ್ಲಿ ಒಂದು ಸ್ವಲ್ಪ ಅಗಲ ಇತ್ತು ಅಂದ್ಬಿಟ್ಟು ಇದು ಮಾಡ್ತಾಯಿದ್ದೆ, ಯಾಕೋ ಅದು ರಿಂಕಲ್ಸ್ ಥರ ಸ್ವಲ್ಪ ಆಗ್ಬಿಡ್ತು ಅಂದ್ಬಿಟ್ಟು ಏನು ಮಾಡಿಬಿಟ್ಟೆ, ಕಟ್ ಮಾಡಿಬಿಟ್ಟೆ ಅದು. ನೋಡಿ, ಫುಲ್ಲು ರೆಡಿ. ನೋಡಿ, ಈ ಥರ ಬರುತ್ತೆ ಎಲ್ಲನೂ. ಫ್ರಂಟು ಬ್ಯಾಕು ಎಲ್ಲ ಅಟ್ಯಾಚ್ ಮಾಡಿಕೊಂಡು ಫುಲ್ಲು ರೆಡಿ ಆದಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಯಾವ ಥರ ಬರ್ತಾಯಿದೆ ನೋಡಿ ಡಿಸೈನು, ಡಿಸೈನ್ ಮೇಲೆ ಡಿಸೈನ್ ಮಾಡ್ತಾನೇ ಇದ್ದೀನಿ ನಾನು.
ತುಂಬ ಚೆನ್ನಾಗಿದೆ ಈ ಡಿಸೈನು. ನೋಡಿ, ಇದೆಲ್ಲ ಫುಲ್ ರೆಡಿ ಆಯಿತು. ಯಾವ ಥರ ಬಂದಿದೆ ನನ್ನ ಡಿಸೈನ್ ನೋಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.